ಎಲ್ಲರಿಗೂ ನಮಸ್ಕಾರ, welcome to my vlog. Last ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಮಾಡಲಿಕ್ಕಾಗಲಿಲ್ಲ, ಮಗಳು ಕಾಂಪಿಟೇಷನ್ನು ಪ್ರೋಗ್ರಾಮ್ಸು ಯಾವುದಕ್ಕೂ ಹೋಗೋಕ್ಕಾಗ್ತಾ ಇಲ್ಲ. ಯಾಕಂದರೆ 9 ವರ್ಷಗಳ ನಂತರ ನನಗೆ ಇನ್ನೊಂದು ಮಗು ಆಗಿದೆ. ತುಂಬ ವರ್ಷ ಆದಮೇಲೆ ಆಗಿದ್ದರಿಂದ ಸೀಮಂತ ಮಾಡ್ಕೋಬೇಕು, ಫೋಟೋಶೂಟ್ ಮಾಡಿಸ್ಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಏನೇನು ಆಸೆ ಇತ್ತೋ ಅದೆಲ್ಲ ನಮ್ಮ ಮನೆಯವ್ರು ಈಡೇರಿಸಿದ್ರು. ಆದರೆ ಎರಡನೇ ಸೀಮಂತ ಆಗಿದ್ದರಿಂದ ಎಲ್ಲ ರಿಲೇಟಿವ್ಸ್ಗೂ ಹೇಳೋಕ್ಕಾಗಲಿಲ್ಲ, ಯಾವ ಫ್ರೆಂಡ್ಸ್ಗೂ ಹೇಳೋಕ್ಕಾಗಲಿಲ್ಲ. ಇದು ನಾನು ಆಸೆ ಪಟ್ಟೆ ಅನ್ನೋ ಕಾರಣಕ್ಕಷ್ಟೇ ಮಾಡಿದ್ದು. ನನ್ನ ಮಗಳು ಸಾನ್ವಿ ಪ್ರೆಗ್ನೆನ್ಸಿನಲ್ಲಿ ಮನೆಯಲ್ಲಿ ಮಡ್ಲು ತುಂಬಿಸೋ ಶಾಸ್ತ್ರ ಅಂತ ಅಷ್ಟೇ ಮಾಡಿದರು. ನನಗೂ ಈ ಥರ ಎಲ್ಲ ಡೆಕೋರೇಷನ್ ಮಾಡಿಸ್ಕೊಂಡು ಸೀಮಂತ ಮಾಡಿಸ್ಕೋಬೇಕು ಅಂತ ಆಸೆ ಇತ್ತು. ಪ್ರೆಗ್ನೆಂಟ್ ಆಗೋದಕ್ಕಿಂತ ಮುಂಚೆನೇ ಹೇಳಿದ್ದೆ ನಮ್ಮ ಮನೆಯವ್ರಿಗೆ, ಈ ಸರಿ ಏನಾದರೂ ನಾನು ಪ್ರೆಗ್ನೆಂಟ್ ಆದರೆ ನನಗೆ ಚೆನ್ನಾಗಿ ಸೀಮಂತ ಮಾಡಬೇಕು ಅಂತ. ಬಸ್ರಿ ಬೈಕೆ ಅಂತ ಇಷ್ಟೇ ಇದ್ದಿದ್ದು, ಇದನ್ನು ಈಡೇರಿಸಿದ್ದಾರೆ. EDD date ಬಂದು ಇನ್ನೂ 27 ದಿನ ಇತ್ತು, ನನಗೆ ಮುಂಚೆನೇ ಡೆಲಿವರಿ ಆಯಿತು. ಆಸೆ ಎಲ್ಲ ಈಡೇರಿ ಖುಷಿಯಿಂದ ಇದ್ದಿದ್ದಕ್ಕೂ ಏನೋ. ನೋಡಿ, ಹೀಗೆ ನಾನು ರೆಡಿಯಾಗಿದ್ದಿದ್ದು. ಇದನ್ನು ರೆಡಿ ಮಾಡಿದ್ದು ನನ್ನ ಫ್ರೆಂಡನ್ನೇ, ಬ್ಯೂಟಿಷಿಯನ್ನು, ಮೇಕ್ ಓವರು ಇವರೇ ಹೇಮಲತಾ ಅಂತ. ನಮ್ಮದೇ ಬಿಲ್ಡಿಂಗ್ನಲ್ಲಿ ಪಾರ್ಲರ್ ಇಟ್ಕೊಂಡಿದ್ದಾರೆ. ಬೇಬಿ ಬಂಪ್ ಫೋಟೋಶೂಟು ಅಷ್ಟೇ. ಇನ್ನೇನು ಲಾಸ್ಟ್ ಮೂಮೆಂಟ್ ಅಂದರೆ ಗೊತ್ತಿರಲಿಲ್ಲ ಬೇಗ ಡೆಲಿವರಿ ಆಗುತ್ತೆ ಅಂತ ಹೇಳಿ ಆ ಟೈಮ್ನಲ್ಲಿ ಮಾಡಿಸಿದ್ದು. ಲಾಸ್ಟಿಗೆ ಮಾಡಿಸಿದ್ರೆ ತುಂಬ ಕಷ್ಟ ಆಗುತ್ತೆ. ನನಗಂತೂ ಅಲ್ಲಿ ನಿಂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ತುಂಬ ಸ್ವೆಟ್ ಆಗ್ತಾಯಿದ್ದೆ. ಈ ಥೀಮ್ ಮಾತ್ರ ಹೋಲ್ ಪ್ರೆಗ್ನೆನ್ಸಿ ಜರ್ನಿ ರ್ಯಾಪರ್ಸ್ನೆಲ್ಲ ಕಲೆಕ್ಟ್ ಮಾಡಿ ಮಾಡಿಸಿರೋದು. ಇದಾಗಿ ಜಸ್ಟ್ 4 ಡೇಸ್ಗೆ ಡೆಲಿವರಿ ಆಯಿತು. ಮಗಳು ಹುಟ್ಟಿ 9 ವರ್ಷದ ನಂತರ ಒಬ್ಬ ಮಗ ಹುಟ್ಟಿದ್ದಾನೆ. ಹೇಳ್ಬೇಕಂದ್ರೆ ಇವಂದು ಡ್ಯೂ ಡೇಟು ಕೂಡ ನನ್ನ ಮಗಳು ಬರ್ತಡೇ ದಿನವೇ ಇತ್ತು. ನಾವು ಹಾಗೆ ಅಂದ್ಕೊಂಡಿದ್ವಿ, ಅದೇ ದಿನವೇ ಇವನು ಹುಟ್ತಾನೆ ಅಂತ ಅಂದ್ಬಿಟ್ಟು. ಆದರೆ ಇವನು ಮುಂಚೆನೇ 27 ದಿನ ಮುಂಚೆನೇ ಹುಟ್ಟಿದ್ದ. ಹಾಗಾಗಿ ಸಾನ್ವಿ ಬರ್ತಡೇನೂ ಅಷ್ಟೇ ತುಂಬ ಸಿಂಪಲ್ಲಾಗಿ ಟ್ಯೂಷನ್ನಲ್ಲೇ ಆಗಿತ್ತು. ನಾನೇನು ಮನೆಯಲ್ಲಿ ಡೆಕೋರೇಷನ್ ಎಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ, ಪಾಪು ತುಂಬ ಚಿಕ್ಕದಿದ್ದರಿಂದ. ಹಬ್ಬ ಮಾಡದಿರೋದಕ್ಕೆ ಇಷ್ಟೇ ಕಾರಣ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.